ಬೆಂಗಳೂರವರ
ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಬಂದಿರೋಂಥ ಜಾಗ ಒಂದು ಎಕರೆ ತೊಂಬತ್ಮೂರು ಸೆಂಟು.
ಇನ್ಯಾವ್ದಿತ್ತು ಅದು ಎಸ್ ಟಿ ಅಂತಲ್ಲ, ಆಗಲ್ಲ ಅಂತಾರಲ್ಲ ಅವರು.
ನೋಡಿ, ಕಾರ್ನರಲ್ಲಿ ಮೆಸ್ ಇದೆ ಬೇರೆಯವ್ರದ್ದು ಅದು.
ಎಸ್ ಟಿ ರೋಡ್ ಅಡ್ಜಸ್ಟ್ ಆಗಲ್ಲ ಅಂತ ಅವ್ರು ಅನ್ನೋದು.
ಆ ಬೇವಿನ ಮರ ಇದೆಯಲ್ಲ, ಅಲ್ಲಿವರೆಗೂ ಬರುತ್ತೆ. ಮತ್ತು ಹಂಗೆ ಛತ್ರಿಗೆ ಹೋದ್ರಲ್ಲ, ಆ ಥರ ಬಂದು ಹಿಂಗೆ ಹೋಗಕ್ಕೆ ಹಿಂಗೆ ಹೋಗುತ್ತೆ ಉದ್ದಕ್ಕೆ.
ಇನ್ಯಾವ್ದಿತ್ತು ಅವಳು ರೋಡ್ ಸೈಡ್ಲಿ ಚಿಕ್ಕಲೂರು ತಮ್ಮಲ ಎಲ್ಲ ಕೆಂಪುಕೆರೆಯಿಂದ
ಬ್ಯಾಕ್ ಸೈಡ್ ಸ್ಕ್ವೇರ್ ಆಗಿದೆ, ಜಾಗ ಚೆನ್ನಾಗಿದೆ. ಹಿಂಗೆ ಕೊಳ್ಳೇಗಾಲ ಮೇನ್ ರೋಡಿಂದ, ಕೊಳ್ಳೇಗಾಲ ಟು ಮಹದೇಶ್ವರ ಬೆಟ್ಟ ಹೋಗುತ್ತಲ್ಲ, ಆ ರೋಡಿಂದ ಎರಡು ಕಿಲೋಮೀಟ್ರ್ ಒಳಗಡೆ ಬರಬೇಕು. ಡಾಂಬರ್ ರೋಡ್ ಪಾಯಿಂಟು ಒಂದೂವರೆಯಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ ಮೇನ್ ರೋಡಿಂದ. ಒಂದು ಎಕರೆ ಎಂಬತ್ತ್ಮೂರು ಸೆಂಟು. ಇದು ಬೋರ್ಡು ಚೇಂಜ್ ಆಗಿದೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಅದಕ್ಕೆ ಅಗ್ರಿಮೆಂಟ್ ಹಾಕೊಂಡು ಮಾಡ್ಕೋಬೇಕು. ಚೆನ್ನಾಗಿದೆ ಜಾಗ. ಮೂವತ್ತು ಲಕ್ಷ ಹೇಳ್ತಾರೆ ಎಕರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಓನರ
ಅಗ್ರಿಮೆಂಟ್ ಹಾಕೊಂಡು ಮಾಡ್ಕೊಳ್ಳೋರಿಗೆ ಇದು ಒಳ್ಳೆ ಜಾಗ. ಪೋರ್ಟ್ ರದ್ದಾಗಿ ಹೊಸ ಪೋರ್ಟ್ ಮಾಡಿಕೊಡ್ತಾರೆ. ಪೋರ್ಟ್ ಚೇಂಜ್ ಆಗಿದೆ.
ಮಳವಳ್ಳಿನ ಮಳವಳ್ಳಿನ ಕಳಿಸ್ಯಾರ.
ಒಂದು ಎಕರೆ ಮೂವತ್ತು ಒಂದು ಎಕರೆ ತೊಂಬತ್ಮೂರು ಸೆಂಟು, ಜನರಲ್ ಪ್ರಾಪರ್ಟಿ.
ಹೋಗ್ಲಿ ಬಿಡು. ಈಗ ನಾನು ಇಲ್ಲಿ ಅವನೇ ಎಲ್ಲಿ ಅವನೇ ಗೊತ್ತಾ? ಬೂದ್ಬಾಳ್ ತಮ್ಮವನಿ ಈಗ ಬಂತ ರೋಡ್ ಪಾಯಿಂಟ್ ಇತ್ತಂತ.
ಮಾತಾಡಿ ಮಾತಾಡಿ. ಇದೇ ರಸ್ತೆ, ಈ ರಸ್ತೆ ಇರೋಂಥ ಜಾಗ ಹಿಂಗೆ ಬರುತ್ತೆ ಹಿಂಗೆ ಜಾಗ. ಸಾಯಿಲ್ ಮಾತ್ರ ಪ್ಯೂರ್ ರೆಡ್ ಸಾಯಿಲು.